ಎಲ್ರಿಗೂ ನಮಸ್ಕಾರ. ನೋಡಿ, ಅಮಾವಾಸ್ಯೆ ಪ್ರಯುಕ್ತ ಒಂದು ವಿಡಿಯೋ ಪ್ರಸಾರ ಮಾಡಿ ಸರ್ ಅಂತ ನಮ್ಮ ಚಂದಾದಾರರು ಮನವಿ ಮಾಡ್ಕೊಂಡಿದ್ರು. ದಯವಿಟ್ಟು ಕ್ಷಮೆ ಇರಲಿ. ಸೊ ನನಗೆ ಸಮಯದ ಅಭಾವ ಇದ್ದ ಕಾರಣ ಅಮಾವಾಸ್ಯೆ ಪ್ರಯುಕ್ತ ಯಾವುದೇ ವಿಡಿಯೋಗಳನ್ನು ಪ್ರಸಾರ ಮಾಡಲು ಸಾಧ್ಯವಾಗಿರಲಿಲ್ಲ. ಸೊ ಇವತ್ತು ಅಮಾವಾಸ್ಯೆ ಮುಗಿದಿದೆ, ಗುರುವಾರ ಶ್ರೀ ಸ್ವಾಮಿಯವರಿಗೆ ಮಹಾರುದ್ರಾಭಿಷೇಕ ವಿಶೇಷ ಪೂಜೆ ಜರುಗುತ್ತಿದೆ. ಸೊ ಈ ಸಂದರ್ಭದಲ್ಲಿ ಸ್ವಾಮಿಯವರ ದಿವ್ಯ ದೇವಾಲಯ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ದೇವಸ್ಥಾನದ ದಿವ್ಯ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಸೊ ಇಲ್ಲೇ ನಾನು ಒಂದು ವಿಶೇಷವಾದ ಮಾಹಿತಿಯನ್ನು ನೀಡಬೇಕಿತ್ತು ಬಂಧುಗಳೇ. ಸೊ ಇವತ್ತು ನೀಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ನೋಡಿ, ಸೂಕ್ತ ದರ್ಶನದ ವ್ಯವಸ್ಥೆಗಾಗಿ ಇಲ್ಲಿ ಕಾಮಗಾರಿಯನ್ನು ಮಾಡಲಾಗ್ತಾ ಇದೆ. ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಸೊ ಈ ಹಿಂದೆ ಸಹ ಈ ಸಂಬಂಧಿತ ಮಾಹಿತಿಯನ್ನು ನೀಡಿದ್ದೆ. ಸೊ ಇನ್ನು ಮುಂದೆ ದರ್ಶನಕ್ಕೆ ಭಕ್ತಾದಿಗಳಿಗೆ ಯಾವುದೇ ತರಹದ ಸಮಸ್ಯೆಗಳು ಆಗದಂತೆ ಈ ಕಡೆ ಬರಲ್ಲ ಒಂಚೂರು, ಈತ ಬರ ನೋಡಿ, ಈ ರೀತಿಯ ಒಂದು ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗ್ತಾ ಇದೆ ಬಂಧುಗಳೇ. ಸೊ ಒಂದು ದೊಡ್ಡ ಮಟ್ಟದ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ನಾನು ಹಿಂದೆ ಸಾಕಷ್ಟು ಬಾರಿ ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಸೊ ಅದರಂತೆಯೇ ಈ ಒಂದು ವಿಶೇಷ ಮಾಹಿತಿಯನ್ನು ನೀಡ್ತಾ ಇದ್ದೀನಿ.
ಹಿಂಗೆ ನಡೆ ಗುರು.
ಮಲೆ ಮಹದೇಶ್ವರ ಬೆಟ್ಟ ನಡುಮಲೆಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ಭಗವಂತನ ಸನ್ನಿಧಿಯಲ್ಲಿ ಏನು ಈ ಒಂದು ಮಂಟಪ, ರುದ್ರಾಭಿಷೇಕ, ಬಸವ ವಾಹನ, ಹಾಗೆ ಹುಲಿಯ ವಾಹನ, ಸೊ ಇದೆಲ್ಲ ಏನೋ ಸ್ವಲ್ಪ ದೂರ ಹೋಗ್ತಾರೆ, ಅಲ್ಲಿ ತನಕ ಹೋಗಿ ವಾಪಸ್ ಬಂದ್ಬಿಡ್ತಾರೆ. ಯಾಕೆಂದರೆ ಇಲ್ಲಿ ದರ್ಶನದ ಸೂಕ್ತ ದರ್ಶನದ ವ್ಯವಸ್ಥೆಗಾಗಿ ಕಾಮಗಾರಿ ನಡೆಯುತ್ತಿದೆ. ಓ, ಜನ ಸುಮಾರಾಗ ಅವರೇಪ್ಪ, ಪರವಾಗಿಲ್ಲ. ಸೊ ನೋಡಿ, ಈಗ ಸದ್ಯಕ್ಕೆ ತಾತ್ಕಾಲಿಕ ದರ್ಶನದ ವ್ಯವಸ್ಥೆಯನ್ನು ಕೊಡಲಾಗಿರ್ತದೆ.
Shri ಸ್ವಾಮಿ ಮಲೆಮಹದೇಶ್ವರರ ನಡುಮಲೆಯ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ ಈ ದಿನ ಒಂದು ಮುಖ್ಯ ಮಾಹಿತಿಯನ್ನು ನೀಡಿರ್ತೀನಿ. ನೋಡಿ, ಯಾವುದೇ ಒಂದು ಅಭಿವೃದ್ಧಿ ಕಾಮಗಾರಿಗಳು ಜರುಗಬೇಕಾದರೆ ಸಮಯ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಇಲ್ಲೆಲ್ಲ ಇದೆಲ್ಲ ಇರಲೇ ಇಲ್ಲ. ಒಂದಾನೊಂದು ಕಾಲದಲ್ಲಿ ಇಲ್ಲೆಲ್ಲ ಮಣ್ಣು, ಅರ್ಥ ಆಯ್ತಾ? ಇದು ಯಾವುದೂ ಸಹ ಇರಲಿಲ್ಲ, ಅರ್ಥ ಆಯ್ತಾ? ಕಾಲಾವಕಾಶ, ಸಮಯ ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತದೆ. ಸೊ ಅದರಂತೆ ಆ ನಿಟ್ಟಿನಲ್ಲಿ ನೋಡೋದಾದರೆ ಇವತ್ತು ಮಹದೇಶ್ವರ ಬೆಟ್ಟವನ್ನು ನೋಡಿ ಈ ಹಂತದಲ್ಲಿ ನಾವು ಕಾಣಬಹುದು, ಅರ್ಥ ಆಯ್ತಾ? ಸುತ್ತ ಲೈಟಿಂಗ್ ವ್ಯವಸ್ಥೆಗಳು. ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಂತಹ ಅಧಿಕಾರಿಗಳು ಒಬ್ಬೊಬ್ಬರು ಒಂದೊಂದು ಥರ ವಿನೂತನವಾದ ಕಾರ್ಯಗಳನ್ನು ಮಾಡಿರ್ತಾರೆ. ಸೊ ಅದರಲ್ಲಿ ಪ್ರತಿಯೊಬ್ಬರು ಒಂದೊಂದು ದೊಡ್ಡ ಮಟ್ಟದ ಕಾಮಗಾರಿಗಳನ್ನು ಯಶಸ್ವಿಗೊಳಿಸಿರ್ತಾರೆ. ಸೊ ತಾವು ವೀಕ್ಷಣೆ ಮಾಡಬಹುದು. ಸೊ ಇದು ಯಾವುದೂ ಇರಲಿಲ್ಲ ಕಣ್ರಿ. ಈ ಕೆಳಗಡೆ ಇದೆಲ್ಲ ಟೈಲ್ಸ್ ಎಲ್ಲ ಏನಿದೆ ಇದು ಯಾವುದೂ ಇರಲಿಲ್ಲ ನೋಡಿ. ಇವೆಲ್ಲ ದಾಸೋಹದ ವ್ಯವಸ್ಥೆ ಇರ್ಬೋದು, ಈ ಒಂದು ಕ್ಯೂ ಸಿಸ್ಟಮ್ ಇರ್ಬೋದು, ಯಾವುದೂ ಸಹ ಇರಲಿಲ್ಲ ಮೊದಲು. ಕಾಲಕ್ರಮೇಣ ಹಂತ ಹಂತವಾಗಿ ಪ್ರತಿಯೊಂದು ಸಹ ಅಭಿವೃದ್ಧಿಯನ್ನು ಕಂಡುಕೊಂಡಿದೆ. ಸೊ ಮುಂದಿನ ದಿವಸ ದರ್ಶನದ ಒಂದು ಸೂಕ್ತ ವ್ಯವಸ್ಥೆ ಬೇರೆ ಲೆವೆಲಲ್ಲಿ ನಾವು ನೋಡಬಹುದು. ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಅರ್ಪಣೆಯನ್ನು ಮಾಡಿರ್ತೀನಿ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಾಗಲಿ, ಮಹದೇಶ್ವರ ಎಲ್ಲರನ್ನೂ ಕಾಪಾಡಲಿ. ತುಂಬ ಹೃದಯದ ಧನ್ಯವಾದಗಳು.